ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಸರ್, ಡೀಟೇಲ್ಸ್ ಹೇಳ್ತೀರಾ ಸರ್ ಎಲ್ಲ?
ಸರ್, ಡೀಟೇಲ್ ಬಂದು ಅದು ಟಾಟಾ ಜಿಪ್ ಎಕ್ಸಲ್ಲು ಎರಡು ಸಾವಿರದ ಒಂಬತ್ತು ಮಾಡಲು.
ಹಾಂ.
ಆಮೇಲೆ ಬಂದು ಹೊಸ ನಾಲ್ಕು ಟೈರ್ ಹೊಸದಿದೆ.
ಹ್ಞೂ.
ಇದು ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹ್ಞೂ.
ಹೊಸ ಬ್ಯಾಟ್ರಿ, ಹೊಸ ಕ್ಲಚ್ಚು ಎಲ್ಲ ಹೊಸದೇ ಸರ್. ಮೊನ್ನೆ ಎಲ್ಲ ಒಂದು ಐವತ್ತು ಸಾವಿರ ರೆಡಿ ಮಾಡಿ ಇಕ್ಕಿದ್ದೀರಿ ಗಾಡಿಗೆ.
ಹ್ಞೂ.
ನಾವೇನು ಓಡಿಸ್ತಾ ಇಲ್ಲ, ಒಂದು ನಾಲ್ಕು ತಿಂಗಳಿಂದ ಹಂಗೆ ಇದೆ. ಅದಕ್ಕೆ ಮಾರಿಬಿಡೋಣ ಅಂತ ಇದು ನೋಡ್ತಾ ಇದ್ದೆ ಸರ್.
ಹೌದು ಸರ್, ಕಿಲೋಮೀಟ್ರ್ ಎಷ್ಟಾಗಿದೆ?
ಸರ್, ಅರವತ್ತ ಐದು ಸಾವಿರ ಓಡಿದೆ ಸರ್.
ಅರವತ್ತೈದು ಸಾವಿರ ಸರ್.
ಹ್ಞೂ.
ಓನರು ಸಿಂಗಲ್ ಓನರ್ ಐತೆ?
ನಾವು ಸೆಕೆಂಡ್ ಸರ್, ಸೆಕೆಂಡ್ ಓನರ್. ಅದರಲ್ಲಿ ಇದೆ ನೋಡಿ, ಇದರಲ್ಲಿ ಹಾಕಿದ್ದೀನಿ.
ಸೆಕೆಂಡ್ ಓನರ್ ಇದೆ.
ಹ್ಞೂ.
ಟೈರ್ ಎಲ್ಲ ಹೊಸದಿದೆನು ಸರ್?
ಹೊಸ ಸರ್, ಮೊನ್ನೆ ಇನ್ನೂ ಅದು ಓಡೇ ಇಲ್ಲ, ಟೈರ್ ಹಾಕ್ಸಿರೋದಷ್ಟೇ.
ಹ್ಞೂ.
ಹಿಂದೆ ಟೈರು ಒಂದು ಐದು ಸಾವಿರ ಓಡಿದೆ, ಐದು ಸಾವಿರ ಆರು ಸಾವಿರ.
ಹಾಂ.
ಮುಂದೆ ಟೈರೆಲ್ಲ ಒಂದು ಸಾವಿರ ಓಡಿದೆ. ಇನ್ನೊಂದು ಟೈರ್ ಮೊನ್ನೆ ಹಾಕ್ಸ್ದೆ, ಎಲ್ಲ ಒಂದು ಹತ್ತು ಕಿಲೋಮೀಟ್ರ್ ಕೂಡ ಓಡಿಲ್ಲ ಗಾಡಿ, ಹಾಕ್ತಂಗೆ ನಿಲ್ಸಿರೋದು.
ಹ್ಞೂ. ಹೌದು ಸರ್.
ಯಾಕೆ ತಗೊಳೋರು
ಇದು ಟಚ್ ಅಪ್ ಏನಾನ ಆಗಿಲ್ಲಲ್ಲ ಸರ್? ಏನು?
ಏನು ಸರ್?
ಏನಾನ ಟಚ್ ಅಪ್ ಗಿಚ್ ಅಪ್ ಏನೂ ಆಗಿಲ್ಲ ಸರ್?
ಏನಿಲ್ಲ ಸರ್, ಆ ಥರ ಏನಿಲ್ಲ. ನಾವು ಬೆಂಗಳೂರಲ್ಲಿ ಕಂಪ್ನಿಗೆ ಬಿಡೋಣ ಅಂತಂದರೆ ಯಾಕೋ ಅಡ್ಜಸ್ಟ್ ಆಗಿಲ್ಲ.
ಹ್ಞೂ. ಹಾಂ ಹಾಂ.
ತಂದು ಒಂದು ನಲ್ವತ್ತೈವತ್ತು ಸಾವಿರ ಖರ್ಚು ಮಾಡಿ ನಾನು ತುಂಬ ಚೆನ್ನಾಗಿ ಮಾಡಿಕೊಂಡೆ ಗಾಡಿ.
ಹಾಂ.
ಅದಕ್ಕೆ ಸುಮ್ಮನೆ ಅದೇ ಹಾಗೆ ಇಟ್ಬಿಟ್ಟಿದ್ದೀನಿ, ಸುಮ್ಮನೆ ಬೇರೆ ಏನಾನ ಮಾಡೋಣ ಅಂತ ಕೊಟ್ಬಿಡೋಣ ಗಾಡಿ ಅಂತ ಬರೀನಿಲ್ಲ.
ಹೌದು ಸರ್. ಹ್ಞೂ, ಇದು ಮಾಡಲ್ ಹತ್ತೊಂಬತ್ತು ಅಂದ್ರಲ್ಲ ಸರ್?
ಹಾಂ, ಎರಡು ಸಾವಿರದ ಹತ್ತೊಂಬತ್ತು ಸರ್.
ಲೋನ್ ಏನಾನ ಇದೆಯೇನು ಸರ್ ಗಾಡಿ ಮೇಲೆ?
ಏನಿಲ್ಲ, ಒಂದು ರೂಪಾಯಿ ಏನಿಲ್ಲ ಸರ್.
ಎಲ್ಲ ಕ್ಲಿಯರ್ ಇದೆ ಸರ್?
ಎಲ್ಲ ಕ್ಲಿಯರ್ ಇದೆ.
ಇದು ಎಫ್ ಸಿ?
ಎಫ್ ಸಿ ಇನ್ನೊಂದು ಹತ್ತು ತಿಂಗಳಿದೆ ಸರ್. ಮೊನ್ನೆ ಹತ್ತು ತಿಂಗಳಿದೆ ಎಫ್ ಸಿ.
ಹ್ಞೂ.
ಎರಡು ವರ್ಷಕ್ಕಲ್ಲ ಸರ್ ಎಫ್ ಸಿ ಮಾಡೋದು.
ಇದು ಇನ್ಸೂರೆನ್ಸ್ ಮುಗ್ದಿದೆಲ್ಲ ಸರ್, ಕಟ್ಕೊಡ್ತೀರಾ ಹೆಂಗೆ?
ಕಟ್ ಕಟ್ಕೊಡೋದ್ರೆ ಕಟ್ಕೊಡ್ತೀವಿ ಸರ್, ಇಲ್ಲಾಂದರೆ ಅದು ಅಮೌಂಟ್ ಅದರಲ್ಲೇ ಲೆಸ್ ಮಾಡ್ಕೊಂಡು ಅವರೇ ಕಟ್ಕೊಳ್ಳಿ. ಏನು ಏನು ಮಾಡಿದ್ರು ಒಂದೇ.
ಹಾಂ, ಇದು ಲೊಕೇಶನ್ ಎಲ್ಲಿ ಅಂದ್ರಲ್ಲ ಸರ್?
ಸರ್, ಇದು ಬೆಂಗಳೂರು ಸರ್.
ಬೆಂಗಳೂರಲ್ಲಿದೆ.
ಹ್ಞೂ,
ಬೆಂಗಳೂರಲ್ಲಿ ಯಾವ ಏರಿಯಾ ಸರ್?
ಬೆಂಗಳೂರಲ್ಲಿ ಆನೇಕಲ್.
ಆನೇಕಲ್ಲ.
ಹ್ಞೂ.
ಇದು ಕಿಲೋಮೀಟ್ರ್ ಎಷ್ಟಾಗಿದೆ ಅಂದ್ರಲ್ಲ ಸರ್?
ಅರವತ್ತೈದು.
ಅರವತ್ತೆಂಟು?
ಅರವತ್ತೈದು ಅರವತ್ತೈದು.
ಅರವತ್ತೈದು. ಮ್ಯೂಸಿಕ್ ಸಿಸ್ಟಮ್ ಏನಾನ ಹಾಕ್ಸಿದ್ರೇನು ಸರ್?
ಏನಿಲ್ಲ ಸರ್, ಅದರಲ್ಲಿ ಅಂಥದ್ದೇನಿಲ್ಲ.
ಏನಿಲ್ಲ, ಎಲ್ಲ ಶೋರೂಮ್ದಿಂದ ಏನು ಬಂದಿದೆ ಅದೇ ಇದೆ.
ಅದೇ ಇದೆ ಸರ್ ಗಾಡಿ.
ಏನು ಹೇಳಿದ್ರಿ ಸರ್ ಪ್ರೈಸ್ ಇದಕ್ಕೆ?
ಸರ್, ನಾವು ಎರಡು ಲಕ್ಷ ಹೇಳ್ತಾ ಇದ್ದೀವಿ. ನಾವು ತಂದಿದ್ದೆ ಒಂದು ಎಂಬತ್ತಿಗೆ.
ಹಾಂ ಹಾಂ.
ತಂದು ಒಂದು ಐವತ್ತು ಸಾವಿರ ಖರ್ಚು ಮಾಡಿದ್ದೀನಿ ಗಾಡಿಗೆ.
ಹಾಂ.
ನಾಲ್ಕು ಟೈರ್ ಹೊಸದಿದೆ, ಬ್ಯಾಟ್ರಿ ಹೊಸದಿದೆ, ಕ್ಲಚ್ಚು ಲೋಡಿಂಗ್ ಹೊಸದಿದೆ, ಹಿಂದೆ ಲೋಡಿಂಗ್ ಸ್ಪ್ರಿಂಗ್ ಹೊಸದಿದೆ.
ಹ್ಞೂ. ಹ್ಞೂ.
ಎಲ್ಲ ಹೊಸದಿದೆ ಸರ್. ಅದರಲ್ಲಿ ಇನ್ನು ವೀಲ್ ಸ್ಪಾನರ್ ಇದೆ, ಮತ್ತು ಅದೇನೋ ಜಾಕು ಎಲ್ಲ ಹೊಸ ತಂದು ನಾನೇ ತೆಗೆದಿಟ್ಕೊಂಡಿರೋದು.
ಹ್ಞೂ
ಅವ್ರೇನು ನಮ್ಗೆ ಕೊಟ್ಟಿಲ್ಲ.
ಹ್ಞೂ
ನಾವು ಎರಡು ಲಕ್ಷ ಹೇಳ್ತೀವಿ ನೋಡಿ, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ ಸ್ವಲ್ಪ.
ಹೌದಾ ಸರ್? ನೋಡಿರಿ ಸರ್, ಜಾಸ್ತಿ ಹೇಳಕ್ಕೆ ಹೋಗ್ಬೇಡ್ರಿ ಪ್ರೈಸ್, ಯಾಕಂದರೆ ಹ್ಞೂ ನಮಗೇನಿಲ್ಲ ಸರ್, ನೀವು ಹೇಳಿದಷ್ಟು ಆಗ್ತದೆ ಸರ್ ನಾವು.
ಇಲ್ಲ ಸರ್, ಅದನ್ನ ಇವಾಗ ನಾವು ಹೋದಾಗ ಎರಡು ಮೂವತ್ತು. ಹ್ಞೂ
ಹಾಗೇನಿಲ್ಲ, ಅದು ಸೇಲ್ ಆಗಬೇಕಲ್ಲ, ಆಮೇಲೆ ಸೇಲ್ ಆಗಲ್ಲ ಜಾಸ್ತಿ ಹೇಳಿದರೆ.
ಹೌದು, ಗೊತ್ತು ಸರ್, ಗೊತ್ತು ಗೊತ್ತು ಗೊತ್ತಿದೆ.
ಸೇಲ್ ಆಗೋಂಥ ರೇಟ್ ಹೇಳಿದರೆ ಬೇಗ ಸೇಲ್ ಆಗುತ್ತೆ.
ಹ್ಞೂ ಒಂದು ಹತ್ತು ಸಾವಿರ ಕಮ್ಮಿ ಕೊಡ್ತೀನಿ ಸರ್, ಒಂದು ತೊಂಬತ್ತಾದರೆ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ನಾ ಹಾಕಿರ್ತೀನಿ ಸರ್ ನಿಮ್ಮ ನಂಬರ್, ಇದೇ ನಂಬರಾ?
ಹಾಂ, ಇದೇ ನಂಬರು.
ನಿಮ್ಮ ನಂಬರ್ ಹಾಕಿರ್ತೀವಿ ಸರ್, ಕಾಲ್ ಮಾಡ್ತಾರೆ.
ಹ್ಞೂ
ನೋಡಿರಿ, ನಮ್ಮ ಚಾನಲ್ ಮುಖಾಂತರ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿರಿ.
ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಂದು ಐದು ಸಾವಿರ ಕಮ್ಮಿ ಮಾಡಿ ಕೊಟ್ಬಿಡ್ತೀನಿ ಬಿಡಿ sir.
Okay okay sir, okay.
ನಿಮ್ಮ ಹೆಸ್ರು ಹೇಳಿದ್ರೆ ಒಂದು ಐದು ಸಾವಿರ ಬೇಕಾದ್ರೆ ಕಮ್ಮಿ ಮಾಡೇ ಕೊಡ್ತೀನಿ.
ಹ್ಞೂ ಹ್ಞೂ
ಇನ್ಶೂರೆನ್ಸ್ ಬೇಕಾದ್ರೆ ನಾನೇ ಕಟ್ಕೊಡ್ತೀನಿ, ಇಲ್ಲ ಅವರೇ ಕಟ್ಕೊಂಡ್ರೆ ಹಿಂಗಾದ್ರೂ ನಡೀತದೆ.
ಹಾಂ ಸರಿ ಸರ್, ಓಕೆ. ನಿಮ್ಮ ನಂಬರ್ ಹಾಕಿರ್ತೀನಿ ಸರ್, ಕಾಲ್ ಮಾಡ್ತಾರೆ.
ಗಾಡಿಯಲ್ಲಿ ಒಂದು ಸರಿ ಸರ್, ಗಾಡಿಯಲ್ಲಿ ಒಂದು ರೂಪಾಯಿ ಕೆಲಸ ಇದ್ದರೆ ನನಗೆ ದುಡ್ಡೇ ಬೇಡ ಸರ್.
ನೋಡಿರಿ. ಹಾಂ ಸರಿ ಸರಿ, ಓಕೆ.
ನಾನು ಎಲ್ಲ ಪಕ್ಕಾ ರೆಡಿ ಮಾಡ್ಕೊಂಡು ಸ್ವಂತಕ್ಕೆ ಇಟ್ಕೊಂಡಿದ್ದೀನಿ. ನಾವು ಬರೀ ವಾರಕ್ಕೆ ಒಂದು ನಲ್ವತ್ತು ಕಿಲೋಮೀಟ್ರ್ ಹೋಗುತ್ತೆ ಗಾಡಿ ಅಷ್ಟೇ.
ಹಾಂ ಹೌದು ಸರ್.
ನಮ್ಮದು ನೂರೈವತ್ತು ಇನ್ನೂರು ಕೆ ಜಿ ಸ್ವಲ್ಪ ಲೋ ಮೆಟೀರಿಯಲ್ ಇದೆ, ವೆಯ್ಟ್ಲೆಸ್ಸು.
ಹಾಂ ಹಾಂ
ಡೈ ಒಂದು ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಗೋಡನ್ಗೂ ನಮ್ಮ ಮನೆಗೂ.
ಹ್ಞೂ ಹ್ಞೂ
ವಾರಕ್ಕೆ ಒಂದು ಸರಿ ಶನಿವಾರ ಹೋಗ್ತೀರಿ, ಬರ್ತೀರಿ, ನಿಲ್ಲಿಸ್ತೀರಿ ಅಷ್ಟೇ. ಇನ್ನೇನು ಅದರಲ್ಲಿ ಏನು ಗಾಡಿ ಯೂಸೇ ಇಲ್ಲ
ಹಾಂ ಸರಿ ಸರಿ, ಓಕೆ.
ನೋಡಿ.
ಹಾಂ ಹಾಕ್ತೀನಿ ತೊಗೊಳ್ಳಿ ಸರ್.
ಸರಿ ಸರ್, ಆಯ್ತು.
ಓಕೆ.